ನಾನೀಗ ಮಲ್ಲೇಶ್ವರಂ ಕಾಡು ಮಲ್ಲೇಶ್ವರ ದೇವಸ್ಥಾನದ ಕಡಲೆಕಾಯಿ ಪರಿಷೆಯ ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈವ್ ಬನ್ನಿ, ಕಾಡು ಮಲ್ಲೇಶ್ವರ ಸ್ವಾಮಿಯ ಜಾತ್ರೆ ಕಡಲೆಕಾಯಿ ಪರಿಷೆಯನ್ನು ನೋಡಿ ಆ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ, ಏನ್ ಸೂಪರ್ ಆಗಿ ಕಾಣ್ತಾ ಇದೆ. ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಮಲ್ಲೇಶ್ವರಂ, ಬೆಂಗಳೂರು. ಸ್ನೇಹಿತರೆ, ಈಗ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಗೋಪುರ ಮನೆ ಸೆಳೆಯುವಂತಹ ವಿದ್ಯುತ್ ದೀಪಾಲಂಕಾರಗಳನ್ನು ಮಾಡಿದ್ದಾರೆ. ಜಾತ್ರೆಯಲ್ಲಿ ತುಂಬಾನೇ ಜನ ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಆ ಕಡೆ ಅಂಗಡಿಗಳೆಲ್ಲ ಇದೆ ಸಖತ್ತಾಗಿ. ನಡೆದಾಡಕ್ ಕೂಡ ಆಗ್ತಾ ಇಲ್ಲ, ಅಷ್ಟೊಂದು ರಶ್ ಇದೆ. ನೋಡಿ, ತೋರಿಸ್ತಾ ಇದ್ದೀನಿ ಗೊಂಬೆಗಳು, ಆಟ ಸಾಮಾನುಗಳು, ಹಾಗೆ kadalekai ಕೂಡ ವಿಧ ವಿಧವಾದ kadalekai ಬಂದಿದೆ, ಸಖತ್ತಾಗಿದೆ. ಆಮೇಲೆ ಆ ಕಡೆ ಹೋಗಿ kadalekai ಎಲ್ಲ ತೋರಿಸ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಪ್ರತಿ ವರ್ಷ kadalekai parishe ಮಲ್ಲೇಶ್ವರಂ ಮೂರನೇ ಪ್ರತಿ ವರ್ಷ ಆ kadalekai parishe ನಡೆಯುತ್ತದೆ. ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಮಲ್ಲೇಶ್ವರಂ.
ನಾನೇ ಮಾಡ್ತೀನಿ. ಹೌದು ಸರ್, ಅದೇ ಅಂಗಡಿ ಫಸ್ಟ್ ಅಂಗಡಿಯಲ್ಲಿ ಇದೆಯಲ್ಲ ಅದೇ. ಅಲ್ಲ ಸರ್, ಅಲ್ಲಿ ತಗೊಂಡ್ ಬಂದಿ ನಾನು ಇಲ್ಲೇ ಬಂದಿ ಮಾಮೂಲಿ ಮೇಲೆ ಹೇಳಿದ್ರಲ್ಲ, ಅಲ್ಲಿ ಅಲ್ಲಿ ಕಡ್ಡಾಯ ಇದೆ, ಅಲ್ಲಿ ಇಸ್ಕೊಂಡ್ ಬನ್ನಿ ಅಷ್ಟೇ.
ನೋಡಿ ಸ್ನೇಹಿತರೆ, ನಂದಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಒಂಬತ್ತನೇ ರೈತ ಸ್ನೇಹಿ ಮಲ್ಲೇಶ್ವರ ಕಡಲೆಕಾಯಿ ಪರಿಷೆ. ನೋಡಿ ಸ್ನೇಹಿತರೆ, kadalekai ಎಲ್ಲ ನೋಡ್ಬೋದು ನೀವು. ನೀವು ನೋಡ್ತಾ ಇದ್ದೀರ ಸ್ನೇಹಿತರೆ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇನ್ನು ಮುಂದೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ರಶ್ ಇದೆ ಸ್ನೇಹಿತರೆ. ಸೊ ಹಂಗಾಗಿ ಇಲ್ಲೇ ಹಿಡ್ಕೊಂಡಿದ್ದೀನಿ. ಜಾಗ ಸಿಕ್ದಂಗೆ ಸಿಕ್ದಂಗೆ ಮುಂದೆ ಹೋಗ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ ನಿಮ್ಗೆ. ಎಷ್ಟು ರಶ್ ಇದೆ ಅಂದ್ರೆ ಕಾಲಿಡಕ್ ಆಗ್ತಾ ಇಲ್ಲ, ಅಷ್ಟೊಂದು ತುಂಬಾನೇ ಜನ ಇದ್ದಾರೆ, ಮುಂದೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಅಯ್ಯಪ್ಪ ಅಯ್ಯಪ್ಪ ತಳ್ತಾ ಇದ್ದಾರೆ. ಅಯ್ಯೋ ರಾಮ, ಅಯ್ಯೋ
ನೂರು ರೂಪಾಯಿ ಮೂರ್ ಸೇರ್, ನೂರು ರೂಪಾಯಿ ಮೂರ್ ಸೇರ್, ಮೂರ್ ಸೇರ್ ನೂರ್.
ಮಾಡಲ್ಲ.
ನೋಡಿ ಸ್ನೇಹಿತರೆ, ಎಷ್ಟೊಂದು ರೀತಿಯ kadalekayi, ಹಸಿದು, ಬೇಯಿಸಿರೋದು, ಹುರಿದಿರೋದು, ಎಲ್ಲಾ ರೀತಿಯ kadalekayi ಬರುತ್ತೆ ಇಲ್ಲಿ. ತುಂಬಾನೇ ಸಖತ್ತಾಗಿರುತ್ತೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು ಗಂಗಮ್ಮ ದೇವಿ ದೇವಸ್ಥಾನ, ಮಲ್ಲೇಶ್ವರಂ.